ಎಲ್ಲಿ ಹಾಕೊಂಡಿನಿ ಇಯರಿಂಗ್ಸ್? ತೋರ್ಸ್ ನೋಡೋಣ. ಹಾಯ್, ಹಲೋ, ನಮಸ್ತೆ friends, welcome to our channel. ನೋಡ್ರಿ, ಇಲ್ಲೇ ಖುಷಿ ಮಾರ್ನಿಂಗ್ ಎದ್ದು ಕೂಡಲೇ ಈಕಿಗೆ ಟಿಫಿನ್ಗೆ ಅಂದ್ಬಿಟ್ಟು ಅವ್ರ ಪಪ್ಪಾಗೆ ಪಡ್ಡು ಮಾಡಿದ್ದೆ ನಾನು ಇವತ್ತು. ಆ ಪಡ್ಡನ್ನ ಒಂದು ತೊಗೊಂಡ್ಬಿಟ್ಟು ಟೂತ್ಪಿಕ್ಕಿಗೆ ಹಾಕೊಂಡು ತಿನ್ನತ್ತಾಳ. ಅದೊಂದು ಹೊಸದಾಗಿದ್ದು ಆಕೆ ಐಡಿಯಾ ಎಲ್ಲೆಲ್ಲಿಂದ ಬರ್ತಾವೋ ಏನೋ, ಎಲ್ಲೆಲ್ಲಿ ನೋಡಿರ್ತಾಳೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ಇವತ್ತು ಏನಾದ್ರು ಸ್ಪೆಷಲ್ ಆಗಿ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ಸ್ಪೆಷಲ್ ಅಂತೇನಿಲ್ಲ, ಬಟ್ ಈ ಥರ ಈ ಪೊಟ್ಯಾಟೋನ ಈ ಥರ ಮೇಲೆಲ್ಲ ಸಪ್ಪಿ ತೆಗೆದ್ಬಿಟ್ಟು ಒಂಥರ ಬೇರೆ ಡಿಫ್ರೆಂಟಾಗಿ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಕೊಂಡು ಡೈಲಿ ಕುದಿಸಿ ಕುದಿಸಿ ಮಾಡಿನ ರೆಡಿ. ಅದು ಒಂದು ಸ್ವಲ್ಪ ಬೇಜಾರು ಅನ್ನಿಸ್ಬಿಟ್ಟಿತ್ತು ಆ ಪಲ್ಯ. ಹೀಗಾಗಿ ಸ್ವಲ್ಪ ಹೊಸದಾಗಿ ಬೇರೆ ಏನಾರ ಮಾಡಿದ್ರೆ ಆಯ್ತು ಅಂದ್ಕೊಂಡು ಟ್ರೈ ಮಾಡತ್ತೇನೆ ನೋಡ್ರಿ. ಇಲ್ಲಿ ಟ್ರೈ ಅಂತಂದೇನಿಲ್ಲ, ಬಟ್ ನಾವು ಸುಮಾರು ಸಾರಿ ಮಾಡಿರ್ತೀವಿ, ಬಟ್ ನಿಮ್ಗೆ ಯಾರಿಗೆ ತೋರಿಸಿರ್ಲಿಲ್ಲಲ್ಲ. ಹೀಗಾಗಿ ನಾನು ಒಂದು ಸಾರಿ ವಿಡಿಯೋ ಮಾಡಿದ್ರೆ ಆಯ್ತು ಅಂದ್ಕೊಂಡು ನಿಮಗೂ ಕೂಡ ತೋರಿಸಿದ್ರೆ ಆಯ್ತು, ಈ ರೆಸಿಪಿ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತಂದು ಶೇರ್ ಮಾಡ್ಕೊಳತ್ತೀನಿ ನೋಡ್ಬೋದು ಇಲ್ಲಿ. ಫುಲ್ ಅದ್ರದ್ದು ಸಪ್ಪೆ ಏನಿರ್ತೈತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ತೆರೆಯು ಮನೆ ತೆರೆಯು ಚಿಪ್ಸ್ ಮನೆ ಇರ್ತೈತಲ್ಲ ಅದನ್ನು ಚಿಪ್ಸ್ ಮಾಡ್ಕೋಬೇಕಾ ನೋಡ್ರಿ. ಇಲ್ಲಿ ಇಷ್ಟೆಲ್ಲ ಚಿಪ್ಸ್ ನಾನು ರೆಡಿ ಮಾಡ್ಕೊಂಡೀನಿ. ನಾ ಮತ್ತು ಮಮ್ಮಿ ಯುವ ಅವ್ರು ಅಷ್ಟು ಮೂರು ಜನ ಮನೆಯೊಳಗೆ ಇರ್ತೀವಲ್ಲ, ಹೀಗಾಗಿ ನಮ್ಮ ಮೂರು ಜನಕ್ಕೆ ಇವ ಎರಡು ಪೊಟ್ಯಾಟೊ ಇದ್ರೆ ಸಾಕಾಗ್ತೈತಿ ನೋಡ್ಬೋದು ಇಲ್ಲಿ. ಇನ್ನು ಖುಷಿ ಇದನ್ನು ಒಂದೊಂದು ಸಾರಿ ಏನಾಗ್ತೈತಿ ಅಂತಂದ್ರೆ, ನಾನು ಅಲೋವೆರಾದ ಜೆಲ್ ಎಲ್ಲ ಅಲೋವೆರಾ ಇರೋದು ಮುಖಕ್ಕೆ ಅದು ಹಚ್ಕೋತಿರ್ತೀನಲ್ಲ, ಅದನ್ನು ನೋಡಿಬಿಟ್ಟು ಈಕಿನೂ ಇದನ್ನೇ ಪೀಸಸ್ ತೊಗೊಂಡೆಲ್ಲ ಮುಖಕ್ಕೆ ಹಚ್ಕೊಳತ್ತಾಳ. ಹಚ್ಕೊಂಡ್ಬಿಟ್ಟು ಆರಾಮಾಗಿ ಮಸಾಜ್ ಮಾಡ್ಕೊಂಡು ಕುಂತಿದ್ಲ ನೋಡ್ರಿ. ಇವಾಗ ಇದಕ್ಕೆ ಏನೇನು ತೊಗೊಂಡೇನೆ ಅಂತಂದ್ರೆ, ನಾನು ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ, ಕೊತ್ತಂಬರಿ, ಕರಿಬೇವು ಇಷ್ಟು ತೊಗೊಂಡೇನಿ ನೋಡ್ರಿ. ಇಲ್ಲಿ ಒಂದು ಚಿಕ್ಕದಾದಂಥ ಬಾಳ್ಗಿ ಒಲೆ ಮ್ಯಾಗ ಇಟ್ಕೊಂಡು ನನಗೆ ತೆಂಗಿನ ಎಣ್ಣೆ ಬೇಕಾದ್ರೆ ತೆಂಗಿನ ಎಣ್ಣೆ ಹಾಕೋಬೋದು, ಇಲ್ಲ ಅಂತಂದ್ರೆ ನಾನು ಜಸ್ಟ್ ನಮ್ಮ ಅಡುಗೆಗೆ ಯಾವ್ದು ಹಾಕ್ತೀನಲ್ಲ ಅದನ್ನು ಹಾಕತ್ತೀನಿ ನೋಡ್ಬೋದು ಇಲ್ಲಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕೊಂಡು ಚಟಪಟ ಅನ್ನಿಸ್ಕೊಂಡು ಅದಾದಮೇಲೆ ನಾನು ಏನು ಮಾಮೂಲಿ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಈರುಳ್ಳಿ, ಕೊತ್ತಂಬರಿ ಅದನ್ನೆಲ್ಲ ಹಾಕತ್ತೇನೆ ನೋಡ್ಬೋದು ಇಲ್ಲಿ. ಫ್ರೆಂಡ್ಸ್, ಇನ್ನು ಇದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು ನಾವು ಫಸ್ಟ್. ಇದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಮ್ಗೆ ಏನೇನು ಮಸಾಲೆ ಬೇಕಲ್ಲ ಅದನ್ನೆಲ್ಲ ಮಸಾಲೆನೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ನಾವು ಯಾವ ಮಸಾಲೆ ಹಾಕೊಂಡ್ರೂ ಸೂಪರಾಗೇ ಇರ್ತೈತೆ ಅಂತ ಹೇಳ್ಬೋದು ಇದು. ಮತ್ತು ಈ ರೆಸಿಪಿಗೆ ಸ್ವಲ್ಪನೂ ನೀರೇನ ಯೂಸ್ ಮಾಡತ್ತಿಲ್ಲ ಜಾಸ್ತಿ. ಸ್ವಲ್ಪ ಏನಾದರೂ ನಮಗೆ ಜಾಸ್ತಿ ಕುದಿಬೇಕು ಪಲ್ಯ ಅಂತಿದ್ರೆ ಸ್ವಲ್ಪ ಏನಾದರೂ ಹಾಕೋಬೋದು, ಬಟ್ ನಾ ಜಾಸ್ತಿ ನೀರ ಯೂಸ್ ಮಾಡತ್ತಿಲ್ಲ ಇದಕ್ಕೆ ನೋಡಿರಿ. ಇದಾದಮೇಲೆ ಸ್ವಲ್ಪ ಇದು ಈರುಳ್ಳಿ ಎಲ್ಲ ಕರೆಕ್ಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಇದಕ್ಕೆ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕೊಂಡ್ಬಿಟ್ಟು ಅದಾದಮೇಲೆ ನಾನು ಇದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಹಾಕೊಳತ್ತೀನಿ ನಾನು. ಮತ್ತು ಮೇಲೆ ಹಸಿ ಖಾರ ಅದು ಏನು ಹಾಕೊಳತ್ತಿಲ್ಲ, ರೆಡ್ ಚಿಲ್ಲಿ ಪೌಡ್ರ್ ಹಾಕೊಳತ್ತೀನಿ ನೋಡ್ಬೋದಿಲ್ಲ. ಹಾಕೊಂಡ್ಬಿಟ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನಾನು. ಇದನ್ನು ಫ್ರೈ ಮಾಡ್ಕೊಂಡ್ರೆ ಫುಲ್ ಏನು ರೆಡ್ ಚಿಲ್ಲಿ ಪೌಡ್ರ್ ಎಲ್ಲನೂ ಹಾಕಿರ್ತೀವಲ್ಲ, ಫುಲ್ಲಾಗಿ ಫ್ರೈ ಮಾಡ್ಕೊಂಡ್ರೆ ಇನ್ನೂ ಸೂಪರಾಗಿರ್ತೈತಿ. ಹೀಗಾಗಿ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಇವೇನು ಚಿಪ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಚಿಪ್ಸ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ಬೋದು ಇಲ್ಲಿ.
ಫ್ರೆಂಡ್ಸ್, ಒಂದು ಕೈ ಒಳಗೆ ಫೋನ್ ಐತಿ, ಹಿಂಗಾಗಿ ನನಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳಕ್ಕೆ ಆಗತ್ತಿಲ್ಲ. ನೋಡ್ರಿ, ಇಲ್ಲೇ ಮಿಕ್ಸ್ ಮಾಡ್ಕೊಂಡ ನಂತರ ಕೊತ್ತಂಬರಿ ಎಲ್ಲ ಮ್ಯಾಲೆ ಹಾಕೊಂಡ್ಬಿಟ್ಟು ಒಂದು 5 ನಿಮಿಷ ಇದನ್ನು ಬೇಯಿಸ್ಕೋಬೇಕಾಗ್ತೈತಿ ನಾವು. ಒಂದು 5 ನಿಮಿಷ ಬೇಯ್ದ್ರೆ ಚಲೋ ಆಗ್ತೈತಿ ಪಲ್ಯ. ಹಿಂಗಾಗಿ ನಾನು ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳತ್ತೀನಿ. ಬಟ್ ಇದಕ್ಕೇನು ನೀರು ಅದು ಏನು ಆ್ಯಡ್ ಮಾಡತ್ತಿಲ್ಲ ನಾನು ಜಾಸ್ತಿ. ನಿಮ್ಗೆ ಏನಾರು ಭಾಳ ಅಂಟ್ಕೊಳ್ಳೋ ಥರ ಅಂತಂದು ಅನಿಸಿದ್ರೆ ಏನಾರು ಸ್ವಲ್ಪ ಏನಾರು ನೀರು ಹಾಕೋಬೋದು, ಇಲ್ಲ ಅಂತಂದ್ರೆ ನಡಿತೈತಿ. ನೀರು ಹಾಕೊಳ್ದೆ ಇದ್ರೂ ಸ್ವಲ್ಪ ನೋಡ್ಕೋತಾ ಇದ್ರೆ ಕರೆಕ್ಟಾಗಿ ಬೆಂದಿರ್ತೈತಿ ಅಂತಲೇ ಹೇಳ್ಬೋದು. ನೋಡ್ರಿ, ಇಲ್ಲಿ ಈ ಥರ ಎಲ್ಲ ಪಲ್ಯ ಬೆಂದೈತಿ. ನಾನು ನೀರೇನು ಆ್ಯಡ್ ಮಾಡ್ಕೊಂಡಿರಲಿಲ್ಲ. ಎಷ್ಟು ಅಷ್ಟಾದ್ರೂ ಈ ಥರ ಏನು ಜಾಸ್ತಿ ಏನು ಅಂಟ್ಕೊಂಡಿರಲಿಲ್ಲ ಇದು. ಮತ್ತು ಅದು ಅಲ್ಲದೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳತ್ತೀನಿ ನನ್ನ ಮೇಲೆ. ನಾವು ಏನಾದರೂ ಈ ಥರ ಅಡುಗೆ ಮಾಡಿದ್ರೆ ಕಾಮನಾಗಿ ಸಕ್ಕರೆ ಅಥವಾ ಬೆಲ್ಲನ ಆ್ಯಡ್ ಮಾಡ್ಕೊಂಡು ಮಾಡ್ಕೋತೀವಿ ನಾವು. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಲಿ ಅಂತ ಅಂದ್ಬಿಟ್ಟು. ನೋಡ್ರಿ, ಇಲ್ಲಿ ಚೂರೂ ಅಂಟ್ಕೊಂಡಿಲ್ಲ ಇದು. ಇನ್ನು ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ನಾನು ಸಾಯಂಕಾಲ ಸ್ವಲ್ಪ ಚಹಾ ಜೊತೆ ಈ ಥರ ಬ್ರೆಡ್ ಏನಾದರೂ ಮನೆಯೊಳಗಿದ್ರೆ ಬೈಸ್ಕೊಂಡು ತಿಂತಿರ್ತೇನೆ ನಾನು. ಖುಷಿ ಆಟ ನೋಡ್ರಿ ಇಲ್ಲೇ. ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಖುಷಿ ತನಗೆ ನೀರು ಬೇಕಾದಾಗ ತಾನ ಹೆಂಗೆ ಹೋಗಿ ತಗೋತಾಳ ಅನ್ನೋದು. ಕೊಡು. ತಗೋ, ಸಾಕಷ್ಟೇ ತಗೋ ಅಮ್ಮ, ಸಾಕು ಸರಿ ತಗೋ, ಜಲ್ದಿ ತಗೋ. ಕುಡಿ. ನಾ ಹೊಳ್ಳಿ ಮುಚ್ತೇನೆ ತಗೋ, ನೀ ಕುಡಿ, ನಾ ಮುಚ್ತೇನೆ ತಗೋ. ಕುಡಿ. ಗೈಸ್, ನೋಡ್ರಿ ಇಲ್ಲಿ ಖುಷಿ ಎಲ್ಲ ಈ ಥರ ಸಾಮಾನೆಲ್ಲ ತೊಗೊಂಡು, ಮನೆಯೊಳಗಿನ ಪಾತ್ರೆ ಸಾಮಾನೆಲ್ಲ ತೊಗೊಂಡು ಆಟ ಆಡ್ತಿರ್ತಾಳಕಿ. ಇನ್ನು ಸ್ವಲ್ಪ ಇವತ್ತು ಗುರುವಾರ ಆಗಿದ್ದಕ್ಕಾಗಿ, ಇವತ್ತು ಗುರುವಾರ ಅಂತೇನ ಪ್ರತಿ ಸಲನೂ ಹೋಗಂಗಿಲ್ಲ ನಾವು. ಬಟ್ ಇವತ್ತೇನೋ ಹೋಗ್ಬೇಕು ಅನ್ನಿಸಿ ಇವತ್ತು ರಾಯರ ಮಠಕ್ಕೆ ಹೋಗ್ಬೇಕಂತ ಮಾಡೇವಿ ನಾವು. 2 ನಿಮಿಷದೊಳಗೆ ರೆಡಿಯಾಗಿ ಬರ್ತೇನೆ, ಹೋಗ್ಬೇಕು ಇವಾಗ. ಇನ್ನು ಮಠಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೆ ಎದುರಿಗೆ ನನ್ನ ಫ್ರೆಂಡ್ ಅದಾಳಲ್ಲ, ಅವ್ರ ಗಾಡಿ ಒಳಗನ ಹೋಗಿದ್ವಿ ನಾವು. ಅವ್ರದ್ದು ಸ್ವಲ್ಪ ಏನೋ ಮಾರ್ಕೆಟಿಂಗ್ ಇತ್ತಂತ, ಹಿಂಗಾಗಿ ನಾವು ಮಾರ್ಕೆಟಿಂಗ್ ಎಲ್ಲ ಮುಗಿಸ್ಕೊಂಡು ಆ ಕಡೆನ ಬಂದೀವಿ ನಾವು. ನೋಡ್ಬೋದು ಇಲ್ಲೇ. ಅವ್ರ ಜೊತೆ ನಾನು ಸ್ವಲ್ಪ ಏನಾದ್ರು ತೊಗೊಂಬಂದ್ರೆ ಆಯ್ತು ಅಂದ್ಕೊಂಡು ಮಾರ್ಕೆಟಿಗೆ ಹೋಗಿದ್ದೆ ನಾನು. ಅವ್ರದ್ದು ಸ್ವಲ್ಪ ಟಾಕಿ ಎಲ್ಲ ತೊಗೊಳತ್ತಿದ್ರೆ, ಈ ಟಾಕಿ ಅಂತೂ ಈಗ ಹೊಸ್ದಾಗಿ ಬಂದಾವಂತ ಮಸ್ತಾಗಿತ್ತು. ನಾನು ನಮ್ಮ ಮಮ್ಮಿಗೆ ತೋರಿಸಿದ್ರೆ ಆಯ್ತು ಅಂದ್ಕೊಂಡು ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಹಂಗೆ ನೀವು ನೋಡಿರಿ, ನಿಮಗೂ ಏನಾರ ಇಷ್ಟ ಆದರೆ ತಗೋರಿ, ಭಾಳ ಚಂದ ಐತಿ. ನನಗೆ ಮನೆಯೊಳಗೆ ಈ ಥರ ಕ್ಯೂಟ್ ಕ್ಯೂಟ್ ಅನ್ನೋ ಸಾಮಾನು ಇದ್ರೆ ಭಾಳ ಇಷ್ಟ ಆಗ್ತೈತಿ ಹೇಳ್ಬೇಕಂದ್ರೆ. ಇನ್ನು ರಾತ್ರಿ ಆಯ್ತು, ಹೆಂಗೋ ರಾತ್ರಿ ಆಗಾನಂತಲೇ ಈಕಿ ಖುಷಿ ಭಾಳ ದಿನ ಆಗಿತ್ತು, ಎಣ್ಣೆ ಸ್ನಾನ ಮಾಡಿಸಿರ್ಲಿಲ್ಲ ನಾವು. ಎಣ್ಣೆ ಸ್ನಾನ ಮಾಡಿಸ್ಬಿಟ್ಟು ಈ ಥರ ಆಕಿ ಊದಂದ್ರೆ ಭಾಳ ಇಷ್ಟ ಆಕೈತಿ, ತಾನ ಕುಂತ್ಕೊಂಡು ಊದ್ ತಗೋತಿರ್ತಾಳೆ.
ಸಾಕ. ನೋಡ್ರಿ ಇಲ್ಲೇ ಖುಷಿ ಎಷ್ಟು ಚಂದ ನಾವು ಏನು ಕೇಳ್ತಿರ್ತೀವಲ್ಲ ಅದನ್ನೆಲ್ಲ ತೊಗೊಂಬಂದು ಕೊಡ್ತಾಳೆ. ಅವ್ರ ಅಜ್ಜಿ ನೀರು ಕೇಳ್ಯಾಳ, ನೀರು ತೊಗೊಂಡೋಗಿ ಕೊಡಾತಾಳ ಆಕಿ. ಆಕಿಗೆಲ್ಲ ನಾವು ಮಾತಾಡಿದ್ದೆಲ್ಲ ತಿಳಿಯಾತಿದ್ದಿಲ್ಲ, ನಮಗೆ ಒಂಥರ ಖುಷಿ ಅನ್ಸತೈತಿ. ಎಷ್ಟು ಬೇಗ ದೊಡ್ಡವಳಾದ್ಲಲ್ಲ ಈಕೆ ಅನ್ನೋ ಖುಷಿ ಭಾಳ ಅನ್ಸತೈತಿ ನಮ್ಗೆ.
ಚಸ್ಮಾ ಹಾಕೋ. ಹಾಕೋ. ಮಾಡ. ಮಾಡ ಮಾಡ. ಇಲ್ಲ, ನೀ ಮಾಡ.
ನೋಡಿ ನೋಡಿ.
ಮಾಡ ಮಾಡ.
ಫ್ರೆಂಡ್ಸ್, ನೋಡ್ರಿ ಇಲ್ಲೇ ನಾ ಎದ್ದು ಕೂಡಲೇ ನಾನು ನಂದು ಕೆಲಸ ನಾ ಮಾಡತ್ತೀನಿ. ಈಕಿ ತನ್ನ ಸ್ಕಿನ್ ಕೇರ್ ರುಟೀನ್ ಸ್ಟಾರ್ಟ್ ಮಾಡ್ಯಾಳ. ನಾವು ಡೈಲಿ ಇದನ್ನ ಹಚ್ಕೋತಿರ್ತೀವಲ್ಲ, ತಂದು ಬೇಬಿದು ಏನಾದ್ರು ಕೊಟ್ರೆ ಹಚ್ಕೊಳಕ್ಕೆ ಹೋಗಂಗಿಲ್ಲ ಈಕಿ. ನಾವು ಹಚ್ಕೊಳ್ಳೋದನ್ನ ಹಚ್ಕೋತಿರ್ತಾಳೆ. ನೋಡ್ರಿ ಇಲ್ಲೇ ನಾವು ಹಚ್ಕೋದು ಹಚ್ಕೊಳತ್ತಾಳ ಈಕಿ. ವ್ಯಾಸ್ಲಿನ ಖಾಲಿ ಹಚ್ಕೋತ ಕುಂತಾಳೆ ಎದ್ದೆದ್ದು ಕೂಡ್ಲೇನ. ಸೋನು, ಏನು ಮಾಡತ್ತಿ? ಆ ಏನು ಮಾಡತ್ತಿ ಅಮ್ಮ? ಅಲ್ಲಿ ಪಪ್ಪ ಕಡೆ ಕುಂದ್ರ ಬಾ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನೋಡ್ರಿ, ಇವಾಗ ಮಾರ್ನಿಂಗ್ 7:50 ಐತಿ. ಇವಾಗ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಇನ್ನು ದೇವ್ರದ್ದೆಲ್ಲ ಇವನ್ನೆಲ್ಲ ತೊಳ್ಕೊಬೇಕಲ್ಲ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ಇವತ್ತು ಸಂಡೇ ಹುಣ್ಣಿಮೆ ಆಗಿರೋದ್ರಿಂದ ಇವನ್ನೆಲ್ಲ ತೊಳ್ಕೊಬೇಕು. ಮತ್ತು ಹಂಗೆ ಇವತ್ತು ಗೊಡ್ಚಿ ಒಳಗೆ ವೀರಭದ್ರೇಶ್ವರ ಜಾತ್ರೆ ಇತ್ತು, ಬಟ್ ಹೋಗೋಕ್ಕಾಗಿಲ್ಲ ನಮಗೆ. ಹಾಗಾಗಿ ಇಲ್ಲೇ ಇವತ್ತು ನೀಟಾಗಿ ಪೂಜೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು, ಇವತ್ತು ಮತ್ತು ಹುಣ್ಣಿಮೆನೂ ಐತಲ್ಲ, ಹೀಗಾಗಿ ನೀಟಾಗಿ ಪೂಜೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಎಲ್ಲಾನು ತೊಗೊಂಡೆ ನಾನು. ಮತ್ತು ಹಂಗೆ ಇಲ್ಲೇ ನಮ್ಮ ಮನೆ ಕಡೆಯೂ ವೀರಭದ್ರೇಶ್ವರ ಜಾತ್ರೆ ಐತಿ, ಹೋಗ್ಬೇಕು. ಅಲ್ಲಿನೂ ರಥೋತ್ಸವ ಐತಿ ಅಂತಂದು ಹೇಳಿದ್ದಾರೆ. ಬಟ್ ಹೋದ ಸರಿ ಹೋಗಿದ್ವೋ ಇಲ್ಲೋ ಅಷ್ಟು ನೆನಪಿಲ್ಲ. ಈ ಸರಿ ಹೋಗ್ಬೇಕಂತ ಐತಿ. ಮತ್ತು ಅಲ್ಲಿ ಹೋಗೋಕ್ಕಾಗಿಲ್ಲಲ್ಲ, ಹೀಗಾಗಿ ಇಲ್ಲೇ ಹೋದ್ರೆ ಆಯ್ತು ಅಂತ ಅಂದ್ಕೊಂಡೇನಿ. ಅದಕ್ಕೆ ಪಟ ಪಟ ಎಲ್ಲ ಕೆಲಸ ಮುಗಿಸ್ಕೊಳತ್ತೇನೆ ನಾನು. ನೋಡ್ರಿ, ಇಲ್ಲೇ ಪೂಜೆ ಸಾಮಾನೆಲ್ಲ ತೊಗೊಂಬಂದೇನಿ, ತೊಳ್ಕೊಬೇಕು ಇವಾಗ. ಫ್ರೆಂಡ್ಸ್, ಏನು ಗೊತ್ತಾ, ಮಮ್ಮಿ ಇದ್ದಿದ್ರೆ ಇದು ಎಲ್ಲ ಕೆಲಸ ಅವ್ರು ಮಾಡಿರ್ತಿದ್ರೆ, ನಾ ಆರಾಮಾಗಿ ಸ್ವಲ್ಪ ಲೇಟಾಗಿ ಏಳ್ತಿದ್ನಿ. ಬಟ್ ಮಮ್ಮಿ ಸ್ವಲ್ಪ ಊರಿಗೆ ಹೋಗ್ಯಾರಲ್ಲ, ಹೀಗಾಗಿ ನಾನು ಸ್ವಲ್ಪ ಬೇಗ ಎದ್ಬಿಟ್ಟೆ ಇದನ್ನೆಲ್ಲ ಕೆಲಸ ಮಾಡಬೇಕು. ಮಮ್ಮಿ ಅಂತೂ ಯಾವಾಗಲೂ ಪೂಜೆ ಮಿಸ್ ಮಾಡ್ತಿರಂಗಿಲ್ಲ ಅವರು, ತಾವು ಮಾಡ್ತಾರೆ. ಅವ್ರು ಇರಲಿಲ್ಲ ಅಂತಂದ್ರೆ ನಾ ಮಾಡ್ಬೇಕು. ಅಯ್ಯೋ, ಅವ್ರಿಗೆ ಮಾಡಂತ ಹೇಳಿದ್ರೆ ಅವ್ರು ಪೂಜೆ ಎಲ್ಲ ಮಾಡೋಕೆ ಹೋಗಂಗಿಲ್ಲ. ಹೀಗಾಗಿ ನಾನು ಮಾಡ್ಬೇಕು ಮನೆ ಒಳಗೆ.
ಎಷ್ಟು ಕ್ಲೀನ್ ಆಯ್ತು ನೋಡ್ರಿ ಇಲ್ಲಿ. ನೋಡ್ರಿ, ಒಂದು ಪೂಜೆ ಸಾಮಾನೆಲ್ಲ ತೊಳ್ಕೊಂಡೆ ಇವಾಗ. ಇನ್ನು ಸ್ವಲ್ಪ ಅಲ್ಲಿ ಜಗಲಿ ಕಡೆ ಎಲ್ಲ ಸ್ವಚ್ಛಂಗ ಕಸ ಎಲ್ಲ ಹೊಡ್ಕೊಂಡು ಒಂದು ಸ್ವಲ್ಪ ಒರೆಸ್ಬಿಟ್ಟು ಪೂಜೆ ಮಾಡ್ಬೇಕು. ನೋಡ್ರಿ ಇಲ್ಲಿ. ಮತ್ತು ಇನ್ನು ಎಲೆ ಮನೆ ಒಳಗೆ ಇದ್ದಿರಲಿಲ್ಲ, ಹಿಂಗಾಗಿ ಮನೆ ಒಳಗೆ ಆಗಿದ್ವು ಸಣ್ಣ ಸಣ್ಣ ಅದಾವ, ಅವನ್ನ ಇಟ್ಬಿಟ್ಟು ಕಳ್ಸಕ್ಕಿಟ್ಟು ಪೂಜೆ ಮಾಡತ್ತೇನೆ ನಾ ಇವತ್ತು.
ಗೀತಾ, ಸರಿ ಬಾ. ಬೇರೆ. ಬಾ ಅಮ್ಮ, ಹೊರಗೆ ಬಾ. ಎಲ್ಲ ಹೊಡೆದೇನಿ, ಬಾ ಹೊರಗೆ ಬಾ. ಬಾ, ಅಲ್ಲೇ ಐತ್ ಬಾ. ಜೈ ಜೈ, ಈಗ ಬೇರೆ ಐತ್ ಬಾ.
ಖುಷಿ ಮಲ್ಕೊಂಡಿದ್ಲು, ಹಿಂಗಾಗಿ ಎಲ್ಲ ಕೆಲಸ ಪಟ ಪಟ ಅಂತ ಮುಗಿಸ್ಕೊಂಡ್ಬಿಟ್ಟೆ. ಇವಾಗ ಸಾಂಬಾರನ್ನು ಮಾಡಿಟ್ರೆ ಆಮೇಲೆ ಸ್ವಲ್ಪ ಬಿಸಿ ಏನಾರ ನಮ್ಮ ಹಸ್ಬೆಂಡ್ ಬಂದಾಗ ರೈಸ್ ಮಾಡ್ಕೋಬೋದು ಅಂತಂದು ಸಾಂಬಾರನ್ನು ಮಾಡಿಟ್ಟೆ, ನೋಡ್ಬೋದು ಇಲ್ಲಿ.
ಇನ್ನು ಸ್ವಲ್ಪ ಇವತ್ತೇನು ಹುಣ್ಣಿಮೆ ಇದ್ದಿದ್ದಕ್ಕಾಗಿ ಸ್ವಲ್ಪ ಪಾಯಸ ಅಷ್ಟೇ ಮಾಡಿ, ಪಾಯಸ, ಬದ್ನಿಕಾಯಿ ಪಲ್ಯ ಮತ್ತು ರೈಸ್. ರೈಸ್ ರೇಷನ್ ಅಕ್ಕಿ ಹಾಕಿದ್ದೆ ನಾನು. ಯಾಕಂತಂದ್ರೆ ಖುಷಿ ಸ್ವಲ್ಪ ಈಗ ಚಲೋ ಅಕ್ಕಿ ಅಂತಂದ್ರೆ ಸ್ವಲ್ಪ ಉದುರು ಉದುರು ಇರ್ತೈತಲ್ಲ, ಹಿಂಗಾಗಿ ಅಕ್ಕಿ ಅದನ್ನು ರೈಸ್ ತಿನ್ನಂಗಿಲ್ಲ ಅಂದ್ಬಿಟ್ಟು ನಾನು ರೇಷನ್ ಅಕ್ಕಿ ಹಾಕಿ ಆಕಿಗೆ ರೈಸ್ ಮಾಡಿ ಮತ್ತು ದೇವ್ರಿಗೇನು ಎಡಿಗೆ ಅಂತಂದ್ಬಿಟ್ಟು ನಾನು ಸ್ವಲ್ಪ ರೇಷನ್ ಅಕ್ಕಿ ಊಟ ಮಾಡ್ತೀನಿ, ಆದರೆ ಇವ ಅವ್ರು ಜಾಸ್ತಿ ತಿನ್ನಂಗಿಲ್ಲ. ಹಿಂಗಾಗಿ ನಾನು ಅವ್ರಿಗೆ ಚಲೋ ಅಕ್ಕಿ ಆಮೇಲೆ ಹಾಕ್ಬೇಕು. ಇವಾಗ ರೇಷನ್ ಅಕ್ಕಿ ಹಾಕಿ ಮಾಡಿಟ್ಟೇನೆ ನಾನು. ಪಾತ್ರೆನೂ ಭಾಳ ಇದ್ದು, ಬಟ್ ಎಲ್ಲ ತಿಕ್ಕಿ ತೊಳೆದು ಇಟ್ಟೇನಿ. ಈಗ ಎಲ್ಲ ಕ್ಲೀನ್ ಮಾಡಿಟ್ಟೇನಿ. ಆಮೇಲೆ ಮತ್ತು ಖುಷಿ ಆದ್ಮೇಲೆ ಏನೂ ಮಾಡ್ಸಕ್ಕೆ ಬಿಡಂಗಿಲ್ಲ ಅಂತಂದು ಬಟ್ಟೆ ವಾಶ್ ಮಾಡೋದವ, ಬಟ್ ಮಾಡ್ತೆ ಇವತ್ತು ಆದ್ರೆ ಮಾಡೋದು, ಇಲ್ಲ ಅಂತಂದ್ರೆ ಸ್ವಲ್ಪ ದೇವ್ರಿಗೆ ಅದು ಹೋಗ್ಬೇಕಲ್ಲ, ಮತ್ತು ಬಟ್ಟೆ ವಾಶ್ ಮಾಡಿದ್ರೆ ಮತ್ತು ಸ್ನಾನ ಎಲ್ಲ ಮಾಡಿ ಹೋಗ್ಬೇಕಾಗ್ತೈತಿ. ನೋಡ್ತೇನೆ ನಾನು, ನಾಳೆ ಮಾಡಕ್ಕೆ ಬರ್ತೈತಿ ಅಂತಂದು ಸುಮ್ಮನೆ ಬಿಟ್ಬಿಟ್ಟೇನಿ ಇವತ್ತು. ಫ್ರೆಂಡ್ಸ್, ಇನ್ನು ಇಲ್ಲೇ ಈರಣ್ಣನ ಜಾತ್ರೆ ಐತಂತ ಹೇಳಿದೇವಲ್ಲ ನಾವು, ಅಲ್ಲಿ ಹೋಗ್ಬೇಕಂತಂದು ರೆಡಿಯಾಗಿ ನನ್ನ ಖುಷಿ ರೆಡಿ ಆಗಿಬಿಟ್ಟು ಆಲ್ರೆಡಿ ಮುಂದೆ ಹೋಗ್ಯಾಳಕಿ, ನಮ್ಮ ಏರಿಯಾದವ್ರ ಜೊತೆ ಹೋಗಿಬಿಡ್ತಾಳಕಿ. ರೆಡಿ ಆಗಿಬಿಟ್ಟು ನೋಡ್ರಲ್ಲಿ ಹೋಗಾಕತ್ತಾಳಕಿ, ಅವ್ರ ಮನೆಗೆ ಹೋಗಿ ಕುಂತಿರ್ತಾಳೆ ರೆಡಿಯಾಗಿ, ಇಲ್ಲಿ ನೋಡ್ಬೋದು.
ಮಕ್ಕೊಂಡಿದ್ದೆ ಆಂಟಿ ನಾ ಅವಾಗ. ಹ್ಞೂ,
ನಮ್ಮ ತಂಗಿದು ಬಂದ್ರ ಬಡ ಮತ್ತು ಹಣ್ಣು ಕಾಯಿ ಮಾಡ್ಸ್ಕೊಂಡ್ ಬಂದ್ಬಿಟ್ಟು.
ಹಾಂ. ಹೌದು, ನೀವು ಹೋದ್ರಲ್ಲ ಸಾಯಂಕಾಲ ಹೋಗತ್ತಿದ್ರಿ ನೀವು.
ಸಾಯಂಕಾಲ ಮಧ್ಯಾಹ್ನ ಆಗಿದ್ದು ಒಂದೂವರೆಗೆ.
ಹ್ಞೂ.
ಬಡ ಬಡ ಹೋಗಿ ಹಣ್ಣು ಕಾಯಿ ಮಾಡ್ಕೊಂಡು ಪ್ರಸಾದ ತೊಗೊಂಡು ಬಂದ್ಬಿಟ್ಟಿವಿ ನಾವು.
ಹಾಂ. ಹ್ಞೂ.
ಇವತ್ತಂದ್ರೆ ಆಗುದಿಲ್ಲ.
ಹ್ಞೂ. ನೋಡ್ರಿ, ಎಲ್ಲರೂ ಜಾತ್ರೆಗೆ ಬಂದೀವಿಲ್ಲ, ಇಲ್ಲೇನು ವೀಡಿಯೋ ಮಾಡೋಕ್ಕಾಗಂಗಿಲ್ಲ. ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರೋ ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.
ಏ ಖುಷಿ, ಏ ಖುಷಿ, ನಿನ್ ಕಿವಿ ಅಂತ ತೋರ್ಸು.
ಸೋನಾ. ಸೋನಾ.
ಸೋನಿ.
ಬಂಗಾರು, ಬಂಗಾರು, ಆಗಲೇ ಅಜ್ಜ ಕರೆದು ಹೋದ್ರ. ಸೋನಾ ಬಂಗಾರ, ಸೋನಾ ಬಂಗಾರ.
ಎಲ್ಲಿ ಹಾಕೊಂಡಿ ನೀವು ಇಯರಿಂಗ್ಸ್? ತೋರ್ಸ್ ನೋಡೋಣ. ಓ ಕ್ಯೂಟಿ, ಚಂದ ಕಾಣತೈತ್ವಾ. ಇಲ್ಲಿ ನಿಂದ್ರ, ಫೋಟೋ ತೆಗಿತೀನಿ, ನಿಂದ್ರ ಬಾಯ್. ಖುಷಿ, ಇಲ್ಲಿ ನಿಂದ್ರ ಬಾಯ್, ಇಲ್ಲಿ ನಿಂದ್ರ.